Madam, good morning.
Very good morning Seema.
ಏನು ಆರೋಗ್ಯ ಸರಿ ಹೋಯ್ತಾ ಇವಾಗ?
ಪರವಾಗಿಲ್ಲ, ಫೀಲಿಂಗ್ ಬೆಟರ್, ಬಟ್ ಇನ್ನು ವಾಯ್ಸ್ ಸ್ವಲ್ಪ ರಿಕವರ್ ಆಗೋದಿದೆ.
ವಾಯ್ಸ್ ಹಂಗೆ ಬರ್ತಿದ್ಯಾ?
ಪಾಪ ತುಂಬ ಜನ ಕಾರ್ಡಿಯಾಲಜಿಸ್ಟು, ಜನರಲ್ ಫಿಸಿಷಿಯನ್ಸು, ಸುಮಾರು ಜನ ನನ್ನ ಸಬ್ಸ್ಕ್ರೈಬರ್ ತುಂಬ ಜನ ಫೋನ್ ಮಾಡಿ ಅನೂರ್ನ ನೋಡೋಕ್ಕಾಗ್ತಾಯಿಲ್ಲ, ರಿಪೋರ್ಟ್ ಕಳಿಸಿ ಏನಾಗಿದೆ ನಾನು ವೆರಿಫೈ ಮಾಡ್ತೀನಿ ಅಂತ ಹೇಳಿ ಒಂದು ಏಳೆಂಟು ಜನ ರಿಪೋರ್ಟನ್ನು ತರಿಸಿಸ್ಕೊಂಡ್ರು.
ಹಾಂ ಹಾಂ ನೋಡಿ. ಹಾಂ ಹಾಂ ವಾವ್,
ಸೊ ಹ್ಯಾಪಿ. ಅಷ್ಟೆಲ್ಲ ಪ್ರೀತಿ ವಿಶ್ವಾಸ ಗಳಿಸಿದೀವಲ್ಲ ನಾವು.
ನೋಡಿ ಎಷ್ಟು ಲೆವೆಲ್ ಅನ್ನೋದು, ಹೈ ಲೆವೆಲ್ ಅಂತ ನಿಮಗೆ ಫ್ರೆಂಡ್ಸ್ ಇದ್ದಾವೆ. ಹಂಗೆ ಇರಲಿ.
Thank you.
ಹಾಂ, ಇವತ್ತೇನು ತಗೊಬಂದಿದ್ದೀರಾ?
ಇವತ್ತು ಆ್ಯಕ್ಚುಲಿ ತುಂಬ ರೀಸನಬಲ್ ಪ್ರೈಸಲ್ಲಿ ಈಗ ಪ್ರಿಂಟೆಡ್ ಸಿಲ್ಕ್ ಬರುತ್ತೆ ನೋಡಿ, ಆ ಟೈಪ್ ಕಾನ್ಸೆಪ್ಟ್ ಅಲ್ಲಿ ಎತ್ತದೆ.
ಹ್ಞೂ ಹ್ಞೂ
ಹಿಂಗೆ ಹೋಗಿದ್ದೆ, ಸುಮಾರು ಐಟಮ್ಸ್ ಇತ್ತು, ನಾನು ಒಂದೇ ಬೆಲೆ ಮಾತಾಡಿ ಎತ್ಕೊಂಡೆ. ಬಟ್ ಇಲ್ಲೇ ಆಲ್ಮೋಸ್ಟ್ ಸುಮಾರು ಖಾಲಿ ಆಯಿತು.
ಹಾಂ,
ಇವಾಗ ಸ್ವಲ್ಪ ಉಳ್ಕೊಂಡಿದೆ, ಅದನ್ನ ನಾನು ವಿಡಿಯೋ ಹಾಕ್ತೀನಿ. ಇನ್ನೊಂದು ಐವತ್ತು ಅರವತ್ತು ಪೀಸ್ ಉಳ್ದಿದೆಯೇನೋ. ಸೊ ಇದು ಏನು ನೋಡ್ತಾ ಇದ್ದೀರಾ, ಇದು ಒಂದು ಸ್ಯಾರಿ ಸಿಂಪಲ್ ಆಗಿದೆ ನೋಡಿ, ಆಫೀಸ್ಗೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ.
ಸಖತ್ತಾಗೈತೆ ಸ್ಯಾರಿ ಇದು. ಆಫೀಸ್ ವೇರು, ಡೈಲಿ ವೇರು ತುಂಬ ಚೆನ್ನಾಗಿದೆ ಅಲ್ವಾ?
ಹೌದು. ಸೊ ಬ್ಲೌಸ್ ಅಂತೂ ನಿಜವಾಗ್ಲೂ thanks ಹೇಳಬೇಕು, ಎಷ್ಟು ಪೀಸ್ ಬಂದಿತ್ತು ಎಲ್ಲ ಸೋಲ್ಡ್ ಔಟ್ ಆಯ್ತು. ಮತ್ತೆ ಪ್ರೊಡಕ್ಷನ್ಗೆ ಹೇಳಿದೀನಿ, ಇನ್ನೊಂದು ಫಿಫ್ಟೀನ್ ಡೇಸ್ ಆಗುತ್ತೆ.
ತುಂಬ ಜನ ಕೇಳ್ತವ್ರೆ ಬ್ಲೌಸ್ ಬೇಕು ಬೇಕು ಅಂತ.
ಹೌದು, ಇನ್ನೊಂದು ಫಿಫ್ಟೀನ್ ಡೇಸ್ ಟೈಮ್ ಕೊಡಿ, ಬಂದ್ಬಿಡತ್ತೆ ಅಷ್ಟರಲ್ಲ, ಆಯ್ತಾ?
ಸೊ ಓಕೆ.
ಸೊ ಬನ್ನಿ, ಈಗ ಒಂದೊಂದು ಒಂದೊಂದು ಸ್ಯಾರಿ ತೋರಿಸ್ತಾ ಹೋಗ್ತೀನಿ.
ಹ್ಞೂ
ಸೊ ಇದು ಬಂದು ಈ ಥರ ಮೆಟೀರಿಯಲ್ ಇರುತ್ತೆ ನೋಡಿ, ಇಲ್ಲಿ ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು. ಮೆಟೀರಿಯಲ್ಲು ಈ ರೀತಿ ಬರುತ್ತೆ, ಸಾಫ್ಟ್ ಆಗಿರುತ್ತೆ, ತುಂಬ ರಫ್ ಅಂತ ಅನ್ಸೋದಿಲ್ಲ ನಿಮಗೆ. ಹಾಗೂ ಕಾಲೇಜ್ಗೆ ಹೋಗೋರು ಯಾರು ಇದ್ದಾರೆ ಅಂತ ಅಂದ್ರೆ ಅವ್ರಿಗೆ ಬೆಸ್ಟ್ ಅಂತ ಹೇಳ್ಬೋದು. ಸೊ ಇದರಲ್ಲಿ ಕಲರ್ಸ್ ತೋರಿಸ್ತಾ ಹೋಗೋಣ ಸೀಮಾ.
ಹ್ಞೂ
ನೋಡಿ ಸೀಮಾ, ಹೇಗಿದೆ ಕಲರ್ಸ್
ಹಾಂ, ಸಖತ್ತಾಗಿದೆ. ಒಂದೊಂದು ಕಲರೂ ಸೂಪರ್ ಆಗೈತೆ.
ಅಲ್ವಾ?
ಹೌದು.
ಸೊ ಈಗ ಏನ್ ಮಾಡಿ ಅಂದ್ರೆ, ಯಾರಿಗಾದ್ರೂ ಇಷ್ಟ ಆಯ್ತು ಅಂದ್ರೆ ಸ್ಕ್ರೀನ್ ಶಾಟ್ ತೆಗೆದ್ಬಿಟ್ಟು ನನಗೆ ವಾಟ್ಸಪ್ ಮಾಡಿದ್ರೆ ಆಯ್ತು, ಆಯ್ತಾ?
ಹಾಂ,
ಸೊ ಈ ಕಲ್ ಇದು ಬೇಕು ಮೇಡಮ್ ಅಂತ ಹೇಳಿದ್ರೆ ಅದನ್ನ ಇಮಿಡಿಯೇಟ್ ಎತ್ತಿಡ್ತೀವಿ. ಸೊ ಪ್ರೈಸ್ ರೇಂಜ್ ಬಂದು ಇವತ್ತು ನಾನು ಆಫರಲ್ಲಿ ಹಾಕಿರೋದು ಸಿಕ್ಸ್ ಫಿಫ್ಟಿ ರುಪೀಸ್.
ಅಷ್ಟೇನಾ?
ಎಸ್, ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲದಕ್ಕೂ ಬರ್ದು ಬರ್ದು ಇಟ್ಟಿದ್ದೀನಿ ಸಿಕ್ಸ್ ಫಿಫ್ಟಿ ಅಂತ.
ಬಂಪರ್ ಆಫರ್.
ಸೊ ಇದೊಂಥರ ಬಂಪರ್ ಆಫರ್ ಅಂತಾನೆ ಹೇಳ್ಬೋದು. ತರ್ಟಿ ರುಪೀಸ್ ಎಕ್ಸ್ಟ್ರಾ ಇರುತ್ತೆ, ತರ್ಟಿ ರುಪೀಸ್ ಎಕ್ಸ್ಟ್ರಾ ಇರುತ್ತೆ. ಸೊ ಏನ್ ಮಾಡಿ ಅಂತಂದ್ರೆ ಎರಡು ಬುಕ್ ಮಾಡ್ಕೊಂಡ್ರೆ ಫ್ರೀ ಶಿಪ್ಪಿಂಗ್ ಅನ್ನ ಅನೌನ್ಸ್ ಮಾಡಿದೀನಿ. ಇದು ನೋಡಿ ಡಿಫ್ರೆಂಟ್ ಆಗಿದೆ ಸೀಮಾ.
ಹಾಂ, ಸೇಮ್ ಅದು ಕಲಂಕಾರಿ ಬರುತ್ತಲ್ಲ, ಆ ಥರ ಬಂದಿದೆ ಅಲ್ವಾ ಡಿಸೈನು?
ಹೌದು ಹೌದು ಹೌದು.
ಇದೆಲ್ಲ ಫುಲ್ಲು ಪೋಚಂಪಲ್ಲಿ ಬರುತ್ತಲ್ಲ ಡಿಸೈನ್ಸ್, ಆ ಥರ ಆ ಥರ ಇದೆ.
ಆ ಪೋಚಂಪಲ್ಲಿ ಇಕ್ಕತ್ ಪ್ರಿಂಟ್ ಇದೆ, ಕಲಂಕಾರಿ ಇದೆ, ಎಲ್ಲವೂ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ, ನೋಡ್ತಾ ಇರ್ಬೋದು.
ಹಾಂ ಹಾಂ
Six fifty plus thirty rupees shipping ಆಗುತ್ತೆ. ಇಲ್ಲಪ್ಪ ಅಂತ ಅಂದ್ರೆ ನೀವೊಂದು ಕೆಲಸ ಮಾಡಿ ಎರಡು ತಗೊಂಬಿಡಿ, ಫ್ರೀ ಶಿಪ್ಪಿಂಗ್ ಅನ್ನ ಆರಾಮ್ಸೆ ಪಡ್ಕೊಳ್ಳಿ.
ಅನೌನ್ಸ್ ಈಗ ನೋಡಿ, ಪಟ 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 ಅಂತ ಮೆಸೇಜ್ ಬರ್ತಾ ಇರುತ್ತೆ.
ಹೌದು, ಈಗ ಪಟ್ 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 ಅಂತೆಲ್ಲ ಕಂಪ್ಲೀಟ್ಲಿ ಸೋಲ್ಡ್ ಔಟ್ ಆಗ್ಬಿಡುತ್ತೆ. ತುಂಬಾನೇ ಚೆನ್ನಾಗಿದೆ ಕಲರ್ಸ್, ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿದೆ.